ಕನ್ನಡ ಚಿತ್ರರಂಗದ ಒಳಿತಿಗಾಗಿ ಹೋಮ ಹವನ ಪೂಜೆಯನ್ನ ಮಾಡಲಾಗಿತ್ತು. ಇದರ ಹಿನ್ನೆಲೆ ಇವತ್ತು ನ್ಯಾಷನಲ್ ಅವಾರ್ಡ್ ನ ಘೋಷಣೆ ಮಾಡಲಾಗಿದೆ. ಕನ್ನಡ ಸಿನಿಮಾಕ್ಕೆ ಎಷ್ಟು ಅವಾರ್ಡ್ ಬಂದಿದೆ, ಯಾವೆಲ್ಲ ಸಿನಿಮಾಗಳಿಗೆ ಈ ಒಂದು national award ಹೋಗ್ತಾ ಇದೆ, ಹಾಗೆ Kantara, KGF ಸಿನಿಮಾಗಳಿಗೆ ಅವಾರ್ಡ್ ಏನಾದ್ರೂ ಬಂದಿದ್ಯಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. ಕನ್ನಡ ಚಿತ್ರರಂಗದ ಒಳಿತಿಗಾಗಿ ಬುಧವಾರವಷ್ಟೇ ಹೋಮ ಹವನ ಪೂಜೆ ನಾಗಾರಾಧನೆಯನ್ನ ಮಾಡಲಾಗಿತ್ತು. ಇದೀಗ ಇದರ ಬೆನ್ನಲ್ಲೇ ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಾಗಿದ್ದು, ಒಟ್ಟು ಏಳು ರಾಷ್ಟ್ರೀಯ ಪ್ರಶಸ್ತಿಗಳು ಲಭಿಸಿದೆ. ಇದರಲ್ಲಿ ವಿಶ್ವ ಮಟ್ಟದಲ್ಲಿ ಸುದ್ದಿಯಾಗಿರುವಂತಹ Kantara ಕ್ಕೆ ಎರಡು ಪ್ರಶಸ್ತಿ ಲಭ್ಯವಾಗಿದೆ. Kantara ಸಿನಿಮಾದಲ್ಲಿ ನಟನೆ ಮಾಡಿದ ರಿಷಬ್ ಶೆಟ್ಟಿ ಅವರನ್ನ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದಿದ್ದಾರೆ. ಇದೇ ಸಿನಿಮಾಗೆ ಅತ್ಯುತ್ತಮ ಮನೋರಂಜನಾ ಚಿತ್ರ ಅನ್ನುವಂಥದ್ದು ಕೂಡ ಲಭಿಸಿದೆ. ಇನ್ನು kgf two ಚಿತ್ರಕ್ಕೆ ಕೂಡ ಎರಡು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದೆ. ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಮತ್ತು ಅತ್ಯುತ್ತಮ ಸಾಹಸ ವಿಭಾಗದಲ್ಲಿ ಬಂದಿದೆ. ಹೀಗೆ ಒಟ್ಟು ಏಳು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸ್ಯಾಂಡಲ್ವುಡ್ ಗರಿಗೆರಿಸಿಕೊಂಡಿದೆ. ಇದು ದೇವರ ಅನುಗ್ರಹವೇ ಸರಿ ಅಂತ ಹೇಳಲಾಗ್ತಾ ಇದೆ. ಕನ್ನಡ ಚಿತ್ರರಂಗದ ಒಳಿತಿಗಾಗಿ ಆಗಸ್ಟ್ ಹದಿನಾಲ್ಕರಂದು ಮಾಡಿಸಿರುವಂತಹ ಪೂಜೆ ಫಲವನ್ನ ಕೊಟ್ಟಿದೆ ಅಂತ ನೆಟ್ಟಿಗರು ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಹೀಗೆ ಚಿತ್ರರಂಗದ ಎಲ್ಲಾ ಕಷ್ಟಗಳು ದೂರವಾಗ್ಲಿ ಅಂತ ಚಿತ್ರಪ್ರೇಮಿಗಳು ಹರಸಿದ್ದಾರೆ. ಇದಕ್ಕೆ ತಕ್ಕಂತೆ ಇಷ್ಟು ದಿನಗಳ ಬಳಿಕ ಕೃಷ್ಣಂ ಪ್ರಣಯ ಸಖಿ, ಭೀಮಾ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಓಡ್ತಾ ಇದೆ. ಇನ್ನು Kantara ಚಿತ್ರ ವಿಶ್ವ ಮಟ್ಟದಲ್ಲಿ ಜನಮನ್ನಣೆಯನ್ನ ಪಡೆದಿತ್ತು. ಹೇಳಿ ಕೇಳಿ ಇದು ತುಳುನಾಡಿನ ವಿಶೇಷ ಆಚರಣೆಯಾದ ದೈವಾರಾಧನೆಯ ಸಂಬಂಧ ಚಿತ್ರವಾಗಿತ್ತು. ತುಳುವರ ಆಚರಣೆ ಮತ್ತು ಅದು ಮಣ್ಣಿನ ಸಂಸ್ಕೃತಿಯಾಗಿದೆ. ಮುಖ್ಯವಾಗಿ ಈ ಚಿತ್ರದಲ್ಲಿ ತುಳುನಾಡಿನ ಶಕ್ತಿಯುತವಾದ ದೈವಗಳಲ್ಲಿ ಒಂದಾದ ಪಂಜುರ್ಲಿ ಮತ್ತು ಗೂಳಿಗ ದೇವರ ಚಿತ್ರದ ಉಲ್ಲೇಖವಿದೆ. Kantara ಚಿತ್ರದ ಕೊನೆಯಲ್ಲಿ ರಿಷಬ್ ಮೈ ಮೇಲೆ ಗೂಳಿಗ ಆವಾಹನೆ ಆಗುವಂತಹ ಸನ್ನಿವೇಶವಿದ್ದು, ಈ ಸೀನ್ನಲ್ಲಿ ರಿಷಬ್ ನಟನೆಯು ಅತ್ಯುತ್ತಮವಾಗಿತ್ತು. ಹೀಗಾಗಿ ರಿಷಬ್ ಅವರ ಚಿತ್ರಕ್ಕೆ ಎರಡು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದೆ. ನಟನೆಗೆ ಆ ದೈವವೇ ನೀಡಿದ ವರಪ್ರಸಾದ ಅಂತ ನೆಟ್ಟಿಗರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅತ್ಯುತ್ತಮ ನಟ ರಿಷಬ್ ಶೆಟ್ಟಿ, ಅತ್ಯುತ್ತಮ ಮನೋರಂಜನಾ ಚಿತ್ರ Kantara, ಅತ್ಯುತ್ತಮ ಪ್ರಾದೇಶಿಕ ಕನ್ನಡ ಚಿತ್ರ kgf chapter two, ಅತ್ಯುತ್ತಮ ಆಕ್ಷನ್ ನಿರ್ದೇಶಕ kgf two, ಅತ್ಯುತ್ತಮ ಸಂಕಲನ ಸುರೇಶ್ ಅರಸ್ ಮಧ್ಯಂತರ, ಅತ್ಯುತ್ತಮ ಚೊಚ್ಚಲ ನಿರ್ದೇಶನ ಬಸ್ತಿ ದಿನೇಶ್ ಶೆಣೈ ಮಧ್ಯಂತರ ಕನ್ನಡ ಕಿರುಚಿತ್ರ.